ನಮಸ್ತೆ ಮಾತೆರೆಗ್ಲ, welcome back to my YouTube channel Nishesvlogs. Friends, ಇನಿ ಒಂಜಿ ಒಂಜಿ ಅಂಗಡಿ ಉದ್ಘಾಟನೆ ಒಂಜಿ ಕಾರ್ಯಕ್ರಮ ಉಂಟು, ಕುಂಭಶ್ರೀ ಟ್ರೇಡಿಂಗ್ ಇಂದು. ಅಲ್ಪ ಮಣ್ಣದ ಕರತ ಮಳಿಗೆ ಕೆಲವು ಪೂರ ಪೂರ ಐಟಮ್ಗಳುಂಡು. ಅವು ಪೂರ ಐಟಮ್ಗಳು ನಂಗೆ ಅಲ್ಪ ತಿಕೊಂಡು ನಮ್ಮ ಅಂಗಡಿನೇ ತೂಕ ಅಲ್ಪ ಓ ಪೂರ ತಿಕೊಂಡು ಒಂದು ತೂಕ. ಕುಲಾಲ ಸಮ ಸಮುದಾಯದ ಕುಲ ಕಸಬುನು ಒರಿಪುನಂಚಿನ ಒಂಜಿ ಮಾಮಲ್ಲ ಕಾರ್ಯೊಂದು ಪನೊಳಿ. ಕುಲ ಕಸಬು ಐನಂಚಿನ ಈ ಮಣ್ಣದ ಕರ ಮನ್ಪುನಂಚಿನವು ಪುರಾತನ ಕಾಲೊಡ್ದು ಪಂಡ ದುಂಬುದ ಪಿರಾಕೃದೆ ಬತ್ತನಂಚಿನ ಒಂಜಿ ಕಲೆ ಕಸುಬು. ಐನೆ ಒರಿಪುನ ಒಂಜಿ ಬೇಲೆಲ್ಲ ದಾಮೋದರ ಕುಲಾಲ್ ಬಕ್ಕ ಕೃಷ್ಣಮೂಲ್ಯ ನೇ ನೇರೋಳು ಅಕ್ಲೆ ಮಂತೊಂದುಲ್ಲೆರ್. ಜಂಟಿಯಾದ ಅಕ್ಲೆ ಮನ್ಪುನಂಚಿನ ಒಂಜಿ ಕಾರ್ಯಕ್ರಮ. ಐಟ್ ಪೆರ್ಲಡ್ P C road cross road Ponadka cross road ಅಲ್ಪನೆ ಆಪುಂಡು. ಪಂಡ ಅಕ್ಷಯ ಕೇಂದ್ರದ ಮುಟ್ಟ ಆಪುಂಡು. ಅಲ್ಪ ತೂಕ ಕಾರ್ಯಕ್ರಮನ ಪೂರ ನಮ್ಮ ತೂ ತೂವೊಂದು ಬರ್ಕ ತೂಕ.
ಕಟ್
ದೈವ ದೇವರನ್ನ ನಮ್ಮ ಮನಸ್ಸಿನ ನೆನೆತೊಂದು ಮಾಂತೆರ ಕಣ್ಣು ಮುಚ್ಚೊಂದು ಅವೇ ರೀತಿ ನಮ್ಮ ಸ್ಥಳ ಸಾನ್ನಿಧ್ಯತೆ ಮಾಂತ ದೇವರನ್ನ ಮನಸ್ಸಿನ ಪ್ರೀತಿ ಪೂರ್ವಕವಾದ ನೆನೆತೊಂದು ನಮ್ಮ ಪ್ರಾರ್ಥನೆದ ಒಂಜಿ ಮೂಲಕವಾದ
ಶ್ರೀವಿನಾಯಕಂ ನಮಾಮ್ಯಹಂ, ಶ್ರೀವಿನಾಯಕಂ ನಮಾಮ್ಯಹಂ, ದಯಾನಿಧಿಂ ಶುಭವರದ ಶ್ರೀವಿನಾಯಕಂ ನಮಾಮ್ಯಹಂ, ದಯಾನಿಧಿಂ ಶುಭವರದ ಶ್ರೀವಿನಾಯಕಂ ನಮಾಮ್ಯಹಂ ನಮಾಮ್ಯಹಂ. ವರಗಜವದನಂ ಅನನ್ವಯಚರಿತಂ, ವರಗಜವದನಂ ಅನನ್ವಯಚರಿತಂ, ಕರುಣಾರಸಲಸಿತೋತ್ಪಲನಯನಂ ಕಲಿಮಲರಹಿತಂ. ಆ ಆ ಕಲಿಮಲರಹಿತಂ ಸುರಗಣಮುನಿತಂ ಕಲಿಮಲರಹಿತಂ ಸುರಗಣಮುನಿತಂ ವ್ಯಾಸನಾರದಾದಿಪೂಜಿತಪಾದಂ ವ್ಯಾಸನಾರದಾದಿಪೂಜಿತ ಪಾದಂ ಶ್ರೀವಿನಾಯಕಂ ನಮಾಮ್ಯಹಂ. ದಯಾನಿಧಿಂ ಶುಭವರದ ಶ್ರೀ ವಿನಾಯಕ ಶ್ರೀ ವಿನಾಯಕಂ ನಮಾಮ್ಯಹಂ ನಮಾಮ್ಯಹಂ.
ಅವೇ ರೀತಿ ಮಾಂತ ನಮ್ಮ ಗುರು ಹಿರಿಯಕ್ಲೆನಂಚಲ ಮನಸ್ಸಿನ ನೆನೆತೊಂದು ಗುರು ಶ್ಲೋಕದ ಮೂಲಕ ನಮ್ಮ ದೀಪ ಪ್ರಜ್ವಲನೆಗೆ ಪೋಯಿ ಮಾಂತೆಲ್ಲ ಗುರು ಶ್ಲೋಕನವರ ಬನಕ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ. ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ. ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಶತ್ರುಬುದ್ಧಿವಿನಾಶಾಯ ಜ್ಯೋತಿ ನಮೋಸ್ತುತೇ. ದೀಪಜ್ಯೋತಿ ನಮೋಸ್ತುತೇ.
ಕನ್ನಡ ಸೇರಂಡೇನಾ ಶಶಿಕಲಕ ಸೇರ್ಲೆ.
ನಡುಟು ಒಂಜಿ.
ನಮ್ಮ ಕರಗು ಅಂಗಡಿ ಉದ್ಘಾಟನೆ ಮಾಡಿದೆ. ಮತ್ತು ನಮ್ಮ ಗ್ರಾಮದ ದೇವರೆಲ್ಲ, ಸೀಮೆ ದೇವರೆಲ್ಲ, ನಮ್ಮ ಗುರು ಸತ್ಯ ಗುರು ಹಿರಿಯರ ಮಾತೆಲ್ಲ ವಂದನೆ ಮಾಡ್ಕೊಂಡು ಮಾಡ್ಕೊಂತ ಕಾರ್ಯವು ಶಾಸ್ತ್ರ ತಪ್ಪಕ್ಕಿಲ್ಲ, ಇದು ಪೂರ ಪೂರ ಬರ್ತದೆ. ನಂಗೆ ಇವತ್ತು ನೇರು ಮಲ್ಲಿಗೆ ನಮ್ಮ ಬೇರೆ ಆಪಳೆಗ ದೆಯ್ಯ ದೆಯ್ಯಂಕು ಮಾಡ್ಪು ಅದು ಪ್ರಜ್ನ ಪುಣ್ಯಕೀರ್ತಿ ನಮ್ಮ ನಮ್ಮ ದೈವಗಳು.
ಇಲ್ಲಿರುವಂಥ ಎಲ್ಲ ಹಿರಿಯ ವ್ಯಕ್ತಿಗಳೇ, ಪರಂಪರಾಗತವಾಗಿರುವಂಥ ಈ ಮಣ್ಣಿನ ಸಂಗ್ರಹ ಅಂಗಡಿ, ಅದು ಅದರ ಒಂದು ಮಾರಾಟ ಕೇಂದ್ರ ಇಲ್ಲಿಗ ಇವತ್ತು ಈಗಾಗಲೇ ನಮ್ಮ ಹಿರಿಯರು ಉದ್ಘಾಟನೆ ಮಾಡಿದ್ದಾರೆ ದೀಪ ಪ್ರಜ್ವಲಿಸುವ ಮೂಲಕ. ಸಾಧಾರಣವಾಗಿ ಅದೆಷ್ಟೋ ವರ್ಷಗಳ ಇತಿಹಾಸ ಇರುವಂಥ ಒಂದು ಕಲೆ ಇದಾಗಿದೆ ಕರಕುಶಲ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಈ ಈಗ ಎಲ್ಲಿ ಕೂಡ ಅಂತ ಒಂದು ಅಂಗಡಿ ನಮಗೆ ಸಿಗುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ದಾಮೋದರವರ ನೇತೃತ್ವದಲ್ಲಿ ನಮ್ಮ ಈ ಪೆರ್ಲದ ಇಲ್ಲಿ ಸ್ಥಾಪಿಸಿರುವುದು ಬಹಳ ಎಲ್ಲರಿಗೊಂದು ಸಂತೋಷದ ಸುದ್ದಿಯಾಗಿದೆ. ಇಲ್ಲಿ ಒಳ್ಳೆಯ ವ್ಯಾಪಾರ ಬಂದು ಉತ್ತಮವಾಗಿ ಅಭಿವೃದ್ಧಿ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನಮ್ಮ ಗೌರವಾನ್ವಿತ ಪಂಚಾಯತ್ ಅಧ್ಯಕ್ಷರಾದ ಶ್ರೀಯುತ ಸೋಮಶೇಖರ್ ಜೇಸ್ ಅವರೇ, ಅವರು ನಮ್ಮ ಕಾರ್ಯಕ್ರಮವನ್ನು ಔಪಚಾರಿಕವಾಗಿ ದೀಪ ಬೆಳಗಿಸಿ ಉದ್ಘಾಟನಾ ಸಂದೇಶ ನೀಡಿದ್ದಾರೆ. ಹಾಗೂ ವೇದಿಕೆಯಲ್ಲಿರುವಂತಹ ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಪರ್ಸನ್ ಆದ ಶ್ರೀಮತಿ ಜಯಶ್ರೀ ಕುಲಾಲ್ ಅವರೇ, ಹಾಗೂ ಎಲ್ಲ ಈ ಕುಟುಂಬ ಈ ಯೂನಿಟಿನ ಸದಸ್ಯರುಗಳೇ, ನಮ್ಮ ಎಣ್ಮಕಜೆ ಗ್ರಾಮ ಪಂಚಾಯತ್ನ ಕುಟುಂಬಶ್ರೀ ವತಿಯಿಂದ ಎಂಬತ್ತೊಂದನೇ ಯೂನಿಟ್ ನಾವು ಇಲ್ಲಿ ಓಪನ್ ಮಾಡಿದ್ದೇವೆ. ನಮ್ಮ ಕುಟುಂಬಶ್ರೀಯಿಂದ ಇವರು ಇರುವಂತಹ ಸೌಲಭ್ಯ ಬಗ್ಗೆ ನಾವು ಆಗಾಗಲೇ ಹೇಳಿದ್ದೇವೆ ಇವರ ಇಬ್ಬರ ಹತ್ರ ಕೂಡ. ನಮ್ಮ ವಿಶೇಷತೆ ಏನಂದರೆ, ನಮ್ಮ ಕುಟುಂಬ ನಮ್ಮ ಸಿ ಡಿ ಎಸ್ ಅಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡಿದಾಗ ಒಂದು ವರ್ಷ ಕಳೆದು ನಮಗೆ ಇವರಿಗೆ ರಿವಾಲ್ವಿಂಗ್ ಫಂಡ್ ನಾವು ಕೊಡ್ತೇವೆ ಹತ್ತು ಸಾವಿರ, ಅದು ಕಟ್ಟಲಿಕ್ಕಿಲ್ಲ. ತದನಂತರ ಮೂರು ವರ್ಷ ನಂತರ ಇದರ ಏನಾದರೂ ನಿಮಗೆ ಟೆಕ್ನಿಕಲ್ ಫಂಡ್ ಇವೆ, ಅದು ನಾವು ಕೊಡ್ತೇವೆ, ಅದು ಕಟ್ಟಲಿಕ್ಕೆ ಐವತ್ತು ಸಾವಿರ ರೂಪಾಯಿ ಕೊಡುದು. ಆ ರೀತಿಯಲ್ಲಿ ಎಲ್ಲ ಯೋಜನೆ ನಮ್ಮ ಕುಟುಂಬಶ್ರೀ ಇದೆ. ಅದಕ್ಕೆ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬಶ್ರೀ ಇದ್ದುಕೊಂಡು ಅವರು ನಮ್ಮ ಸಿ ಡಿ ಎಸ್ ರಿಜಿಸ್ಟ್ರೇಷನ್ ಮಾಡಿದಾಗ ನಿಮಗೆ ಇಂತಹ ಸೌಲಭ್ಯ ಖಂಡಿತ ಸಿಗ್ತಾ ಇದೆ. ನೀವೆಲ್ಲ ಬ್ಯಾಂಕಿಗೆ ಹೋದ್ರೆ ನಿಮಗೆ ತುಂಬ ಬಡ್ಡಿ, ಇದು ನಮ್ಮ ನಾಲ್ಕು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡುವಂಥ ಲೋನ್ ಆಗಿರುತ್ತೆ. ಹೇಗಿದ್ದು ಇದು ಒಳ್ಳೆ ಒಂದು ಮಾರಾಟವಾಗಲಿ ಮತ್ತು ಇದು ಉತ್ತರೋತ್ತರ ಅಭಿವೃದ್ಧಿಯನ್ನು ಸಾಧಿಸಲಿ ಎಂದು ಮಾತು ಹೇಳಿಕೊಳ್ಳುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲ ವಿಧ ಶುಭವನ್ನು ಕೋರುತ್ತಾ ವಿರಮಿಸ್ತೇನೆ. ಜೈ ಭಾರತ್.
ಕಾರ್ಯಕ್ರಮ ಉದ್ಘಾಟನೆ ಮಾಡಿರುವ ನಮ್ಮ ಪಂಚಾಯತ್ ಅಧ್ಯಕ್ಷರಾದ ಸೋಮಶೇಖರ ಜೇಸ್ ಅವರೇ, ಸಿ ಡಿ ಎಸ್ ಅಧ್ಯಕ್ಷ ಜಲಜಾಕ್ಷಿ, ಉದ್ಘಾಟನೆ ಮಾಡಿದಂತಹ, ದೀಪ ಪ್ರಜ್ವಲನೆ ಮಾಡಿದಂತಹ ನಮ್ಮ ಹಿರಿಯರಾದ ಮುತ್ತಪ್ಪ ಮೂಲ್ಯ ಇರುಗಲ್ರವರೇ ಮತ್ತು ಇಲ್ಲಿ ಸೇರಿರುವ ನನ್ನ ಎಲ್ಲ ಹಿರಿಯರೇ ಮತ್ತು ನನ್ನ ಆತ್ಮೀಯರೇ, ತುಂಬ ಸಂತೋಷ ಆಗ್ತಾ ಉಂಟು. ನಮ್ಮ ಎಷ್ಟೋ ಹಿಂದಿನ ಕಾಲದಿಂದ ಮಾಡಿದಂತಹ ನಮ್ಮ ಕುಲಕಸುಬನ್ನು ಉಳಿಸುವಂತಹ ಕೆಲಸವು ಆಗ್ತಾ ಉಂಟು. ಆದಷ್ಟು ಇನ್ನಷ್ಟು ಅದು ಎಲ್ಲರೂ ಮಾಡುವಂತಾಗಲಿ, ಇದರ ಪ್ರಯೋಜನ ಎಲ್ಲ ಪಡಿಬೇಕು ಮತ್ತು ಇದು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತೇಳಿ ಹಾರೈಸುತ್ತಾ ನನ್ನ ಇವತ್ತಿನ ಕಾರ್ಯಕ್ರಮಕ್ಕೆಲ್ಲ ಶುಭಾಶಯ ಹೇಳ್ತೇನೆ.
ಮಾರ್ಕೆಟದ ಇಂಥ ಈ ಪರ್ವದ ಕಾರ್ಯಕ್ರಮ ಅಮೃತ ಮುಹೂರ್ತದ ಎಂಗ್ಲನ ಈ ಕಾರ್ಯ ಉದ್ಘಾಟನೆ ಅಂದು ಉದ್ಘಾಟನೆ ನಮ್ಮ ಈ ಬಿಲ್ಡಿಂಗಿದ ದನಿ ನಮ್ಮ ಊರುದ ನಮ್ಮ ಗ್ರಾಮದ ಹಿರಿಯರಾಯನ ಅಮ್ ಸೋಮೇಶ್ವರ ಸೋಮಶೇಖರ್ ಆರೈನ ದೀಪ ರಿಬ್ಬನ್ ಕಟ್ ಮಾಡಿದ್ ದೀಪ ಪ್ರಜ್ವಲನೆ ಮುಖೇನ ಈ ನಮ್ಮನ ವ್ಯಾಪಾರ ಸಂಸ್ಥೆಯನ್ನು ಉದ್ಘಾಟನೆ ಮಾಡ್ತೇವೆ. ಅಂಚನೆ ಹಿರಿಯರಾಯನ ನಮ್ಮ ನನ್ನ ಕುಲವೃತ್ತಿ ಮಲ್ತೊಂದಿಪ್ಪುನಂಚಿನ ಮುತ್ತನ್ನೆ ಆರು ದೀಪ ಪ್ರಜ್ವಲನೆ ಮಲ್ತದು ಈ ಒಂಜಿ ಟ್ರೇಡಿಂಗ್ನ ಬೆಳಗಾದ ಕೊರಿಯರು. ನನ್ನ ನಮ್ಮ ಮಾತೆಲ್ಲ ನಮ್ಮ ಪಸೇರದ ಬತ್ತಿನಂಚಿನ ಮಾಂತರಿಗಳ ಒಂಜೇ ಪಾತ್ರೆಡು ಧನ್ಯವಾದ ಪನ್ನೊಂದು ಈ ಟ್ರೇಡಿಂಗ್ನ ಉತ್ತರ ಉತ್ತರ ಬೆಳಗುಲೆಕ್ಕ ನಿಕ್ಲೆಲ್ಲ ಮಾತೆಲ್ಲ ಆಶೀರ್ವಾದ ಇಪ್ಪಡು ಪಂಡದು ಎನ್ನ ಧನ್ಯವಾದ ಕಾರ್ಯಕ್ರಮ ಮುಕ್ತಾಯ. ನನ್ನ ಸಿಹಿ ತಿಂಡಿದ ಒಂಜಿ ವಿತರಣೆ ಉಂಟು, ಐನ ಮಾತ್ರ ಸ್ವೀಕಾರ ಮಾಡ್ತು ಪೋಡು ಮಾಡುದು.
ಚೇರ್ ಇಡೀ ಚೇರ್.
ಶಶಿಕಲಾ.
ಪೊಂಡ ಆ ದಾದ?
ಕಮಲಾಕ್ಷನ ಬಿಸಲ ತರ.
ಬಿಸಲ.
ಹಾಂ, ಕೋರಿ ಆಚಾರ ಅದೇ ಕೋರಿ ಆಚಾರನ ಮೀನ್ದರ ಹೆಸರು.
ಮೀನ್ದರಸ
ಕೋರಿ ಕೋರಿ ಆಚಾರ ಇಂದ ಮಲ್ಲ.
ಕೋರಿ ನಾನೊಂದು ಸರ್ತಿ ಪುಳಿ ಮುಂಚಿ.
ಪುಳಿ ಮುಂಚಿ ಅಲ್ಲ, ಪುಳಿ ಮುಂಚಿ ಬೇತದ ಬೂತಾಯಿ ಪುಳಿ ಮುಂಚಿ.
ಬೂತಾಯಿ ಪುಳಿ ಮುಂಚಿ ಪುಳಿ ಒಂದು ತುದೆತ್ತ ಮೀನು, ತುದೆತ್ತ ಮೀನು ಬಂದೆ.
ತುದೆತ್ತ ಮೀನಿಗ ಹೌದು ಸರಿ.
ಕೊಂಡದ್ದು ಕಣಿಪ್ಪೋಡು.
ಎಂಚ ಕಣಿಪೊಡದೆ?
ಕೊಂಡದ್ದು ಸೂಟನ ಇಜ್ಜೆ, ಸೂಟ ನೋಡುದು ಸೂಟ ನೋಡುದು ಇದು ಕಣಿಪ್ಪುಂಡು. ಬೀಜದನ್ನೇ ಚೂರು ಪೂಜೆ.
ಹಾಂ ಹಾಂ.
ತೆಲಿ ಬಡ್ದು.
ಬೀಜ ಪೂಜೆ
ಅಂದೆ ತೆಲಿ ಬಡ್ದು ದೆಕ್ಕೋಡು.
ಹ್ಞೂ ಹ್ಞೂ ಹ್ಞೂ.
ಕೊದಿಪವನೆ ತೆಲಿ.
ನಿಂಗೆ ತೂದು ತೂದು ಆತರ್ಲಿ ಕಲಶನ ತೂದು ಆತರ್ಲಿ.
ಬೀಜದನ್ನೇ ಪೂಜೆ ಕಣಿಪ್ಪುಣೆ.
ಎಂಚ?
ಕಣಿಪ್ಪುಣೆ.
ಕಣಿಪುಣೆ ಬೀಜ
ಸೂಟ ಮರತ್ತ ಬಡಿ ಬಾರ್ದಲ್ಲ ದಿಯರ.
ಮರತ ಬಡಿಟ.
ಹಾಂ, ಐದು ಬುಕ್ಕು ಕಣಿತ್ ಆಯ್ನ ಹಿಡ್ದು ಬುಕ್ಕು ತೆಲಿ ಬಾರ್ದು ಕೊದಿಪವಡೆ.
ಹಾಂ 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 ಹಾಂ.
ಇದು ಟೇಸ್ಟ್ ಭಯಂಕರ ಟೇಸ್ಟ್.
ಕೈಶು ಬರಂಗುಜಿಗೆದ
ಇಜ್ಜಿ ಬರಂಗುಜಿಲ್ಲ ದಾಲ ಗಡಿ ಗಡಿ ವೆಚ್ಚ ಅನ್ಕೊಡಂದಿಜ್ಜೆ.
ಅದೇ ಫ್ರಿಜ್ ಅಪ್ಪ ಈ ಫ್ರಿಜ್ ಬೋಡ್ದು.
ಬೋಡ್ದು.
ಜಲ ಪಣಿ ಸೈಡ್ ಸೈಡ್ ಸೈಡ್. ಹೌದಾಯ್ತು.
ಇದು ನೋಡಿ, ಯೂಟ್ಯೂಬರ್ ಇದನ್ನು ಪ್ರಚಾರ ಮಾಡಿ.
ಹೌದಾ? ಯಾಕೆ?
ಇದು ನೋಡಿ.
ಬಿಳಿ ಬಿಳಿ ಬುಲ್ಪುಂಡು.
ಮತ್ತೆ ಇದಕ್ಕೆ ನೀರು ಹಾಕ್ಬೇಕು.
ಇನ್ನೊಮ್ಮೆ ಇನ್ನೊಮ್ಮೆ.
ಇನ್ನೊಮ್ಮೆ.
ಹಾ.
ರಿಪೀಟೆಡ್.
ಹಾ.
ಮಣ್ಣಿನದಲ್ವ?
ಹಾ, ವೆರಿ ನೈಸ್. ಬಾಯಿಗೆ ಹಾಕಿದ್ರೆ ಏನು ತೊಂದರೆ ಇಲ್ಲ, ಆರೋಗ್ಯಕ್ಕೂ ಒಳ್ಳೇದು. ಜಗ್ದು ನೀರು ಬಾಂಡಜ ನೀರು ಹಾಕಿದ್ರೆ ಒಳ್ಳೆ ಸೌಂಡ್ ಬರ್ತದಂತೆ.
ಹಾಂ, ಹಾಗಾದ್ರೆ ನೀರು ಹಾಕಿ ನೋಡಿ ಮ್ಯಾಮ್.
ಅಯ್ಯೋ,
ಅವು ಮಲ್ಲೆ
ಅವು
ಸೇಮಲ್ಲ, ಅಗೆಲ ಇಂದು ಅಗೆಲ ಇಂದು.
ಹಾ ಹಾ
ಅವು ಇಂದಿಂಚಿನ ಗೀತನ ಬಸ್ ಮಾಡಿ ಅದ.
ಬಸ್ ಮಾಡಿ ದುಂಬುದ ಕಾಲದ ಇಂಚ ಮಿತ್ತ್ ಕಟ್ಟದು.
ಹಾಂ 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 ಹ್ಞೂ ಹ್ಞೂ ರಾಜೇಶ, ಎಂಜಿ ಭಸ್ಮ ಪಾಡೋದಿಲ್ಲ ಭಸ್ಮ.
ಉಂದು ಬಸ್ ಇಂಚ ದುಂಬು ಇಂಚ ನೇಲ್ಪಾಡು
ನೀರು
ಹಾಂ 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 ಗೊತ್ತು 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 ಗೊತ್ತು.
ಇಂಚ ಕೈ ಕೈ ಬಾರ್ದು ಇಂಚ ಅಂದ್ ನಾವು ಮೈಪೊಡು ದುಂಬುದ ಕಾಲದ ಇಂಚ ನೇಲ್ಪಾಡು
ಹಾಂ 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 ಆಯ್ಕಿತ್ತನ.
ಗ್ಲಾಸ್ ಸೇಮ್ ರೇಟ್ ವ್ಯತ್ಯಾಸ ಉಂಟಾ?
ಹಾಂ,
ಇಂಚ ದೆಪ್ಪುನ.
ಕಪ್ಪು, ಮಣ್ಣಿನ ಕಪ್ಪು.
ಮಣ್ಣಿನ ಕಪ್ಪ ಆಯ್ತಾ ಚಾ ಕುಡಿಲಿಕ್ಕೆ?
ಹಾಂ, ಅತ್ತು ಮಣ್ಣದ ಕಪ್ಪು.
ವಾ,
ಅಲ್ಲ, ಎಡ್ಡೆ ಎಡ್ಡೆ ಇರ್ಬು.
ನೀರು ಪಾಡುಗ ನೀರು ಉಂಡು.
ಸೌಂಡ್.
ಹಂಗೆ
ಹ್ಮ್ ಇದ್ದಿದ್ದಿ ಐಟ್ ಬರುತ್ತೆ ಮುಪ್ಪಣೆ ಮುಪ್ಪತ್ತೊಂಬ.
ಹಾ, ಅವು ನಂಬ್ರೆ.
ನಂಬ್ರಣ ಹಾ ಅವಳು ಕೊಡು ಅವ ನಂಬರ್ ಸೀರಿಯಲ್ ನಂಬರ್ ಅವು.
ಮುಪ್ಪತ್ತೊಂಬ ನಂಬರ್ ಒಳಗೆರ ಮುಪ್ಪತ್ತೊಂಬ ನಂಬರ್ ಒಳಗೆ ಹಾ ಅಂದ್ರೆ ದಿನಕ್ಕೆ ಉರುಳಿ ನಾನು ನಿಂತ ಅಂದರೆ ಏನು ಕೊಡ್ಬೇಕು ಅಂದರೆ ಗ್ಲಾಸ್
ಅಲ್ಲಿ ಒಬ್ಬ ಐದು ಕೊಂಡು ಬರ್ತಾನೆ ಪೆರ್ಲ.
ಕುಂಭ ಮುಪ್ಪತ್ತು ರೂಪಾಯಿ.
ಜನ ಇದ್ಯಾ ಅಂಜನೆ ಕೂತಾರೆ.
ಈರ್ನ
ಮುಲ್ಪ ಇದು ದೀಪ ದಿಗ್ನ ಮೀನೇನಾಯ್ತು ಗೊತ್ತಿಲ್ಲ ಬೋರ್ಡ್ ಮತ್ತೆ ಒಪ್ಪುನ
ಹ್ಮ್.
ಕೊಂಡೋಗ್ನ ಆಯ್ನುಂಡು ಕೊಂಡು ಚುಚ್ಚಿಟ್ಟು ಕೊಂಡೋಗು.
ಇದೆ ಸರ್ ಪೆಟ್ಟಿ.
ನಾರಾಯಣ ನಿಂಚಿನ ಗಿತ್ತನೆಗೆ ತುಳಸಿ ಕಟ್ಟೆ ದೀಪದ ಇದೆಯಲ್ಲ. ಓ ತುಗದೆಪ್ಲೆಗೆ ಏನು ಏನು ಉಲ್ಲ ಎಂಚುಂಡು. ಹಾಂ ಹಾಂ, ಅದು ಸರಿ.
ಐವತ್ತೈದು ನಂಬರ್.
ದಾದಾ.
ಹಾಂ, ಒಂದು ಕುಂಬ ಅತ್ತ ಕುಂಬ ಏತ್ ನಂಬರ್? ನಲ್ವತ್ತು ನಂಬರ್, ನಲ್ವತ್ತಾ?
ಭಸ್ಮ ಮಾಡಿ ದುಂಬುದ ಕಾಲಡ್ ಭಸ್ಮ ಮಾಡಿ ಅಂತೀರ ಹೋದ ಅತ್ತ ಭಸ್ಮ.
ಭಸ್ಮದಾನೆ.
ಇನ್ನೊಂದು ಕಾಣಿಕೆ ಡಬ್ಬಿ ಆತ ಒಂದು ಇನ್ನೊಂದು ಹಾಂ ಕಾಣಿಕೆ ಡಬ್ಬಿ.
ಇದು
ದಾಮೋದರಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಅಕ್ಕ.
ಇನ್ನೊಂಜಿ ಕರತ್ತ ಆ, ಅಂಗಡಿ ಉದ್ಘಾಟನೆ ಕುಂಭಶ್ರೀ ಟ್ರೇಡಿಂಗ್ ಅಂದು. ಈ ಒಂಜಿ ಕುಂಭಶ್ರೀ ಟ್ರೇಡಿಂಗ್ ಅಂದು ಇರೆಗ್ ಎಂಚ ಅವು ಉದ್ಘಾಟನೆ ಮನ್ಪೊಡು ಮನಸ್ಸು ಕಾಣಲ್ಲ ಇತ್ತೆ ಐನ ಉದ್ದೇಶ ಎಂಚ ಅಂದು?
ಕರಿನ ಕೆಲವು ಒಂಜಿ ಪತ್ತು ವರ್ಷೊಡ್ದಕ್ಕೆ ಒಂಜಿ ಆಸೆ ಇತ್ತು ನಂಗೆ.
ಹಾಂ.
ಅಂಡ ಈ ಮಣ್ಣದ ಪಾತ್ರೆನ ತಯಾರು ಮನ್ಪುನಕ್ಲು ಉಲ್ಲೇರು.
ಹಾಂ.
ಅಂಡ ಗುಡಿ ಕೈಗಾರಿಕೆ ಅದು ಮನ್ಪುನಕ್ಲು ಉಲ್ಲೇರು. ಐಕ್ ಒಂಜಿ ಮಾರ್ಕೆಟ್ ಇಜ್ಜಿ ಅಂದೆ.
ಹಾಂ.
ನ ಒಂಜಿ ಆ ವ್ಯವಸ್ಥೆನ ಜನಕ್ಕುಲೆಗ್ ಎತ್ತಾವನೊಂಜಿ ವ್ಯವಸ್ಥೆ ಇಜ್ಜಿ ನಾನು.
ಹ್ಮ್ ಹ್ಮ್.
ಅಪ್ಪ ಕರಿನ ಪತ್ತು ವರ್ಷದ ಒಂಜಿ ಆಸೆ ಏನು ಮಾತೆರ್ಲ ಪಂಡು ಅಂತೆ ನಮ್ಮೊಂಜಿ ಮಣ್ಣದ ಪಾತ್ರೆಗ್ ಎಡ್ಡೆ ಪ್ರೋತ್ಸಾಹ ಕೊರಡು, ಐನೊಂಜಿ ಐನೊಂಜಿ ಮಾರಾಟದ ಒಂಜಿ ವ್ಯವಸ್ಥೆ ಬೋಡು, ಮನ್ಪುನ ಗುಡಿಗೈಗಾರಿಕೆ ಒಂಜಿ ಪ್ರೋತ್ಸಾಹ ಆವಡು ನನ್ನ ಒಂಜಿ ಉದ್ದೇಶ ಸುಮಾರು ವರ್ಷ ಆಸೆ ಹಿಡ್ದು ಇದೊಂದಿತ್ತೆ.
ಹಾಂ.
ಕರಿನ ನಮ್ಮ ಕುಲಾಲ ಸಮುದಾಯದ ಒಂಜಿ ಸಂರಕ್ಷಣಾ ವೇದಿಕೆ ನನ್ಪುನ ಒಂಜಿ ಸಮ ಒಂದು ಆಂಡ್.
ಹಾಂ.
ಐಟ್ ಕುಲ ಕಸುಬುಗು ಅತಿ ಹೆಚ್ಚು ಒತ್ತು ಕೊರಡು ಒಂಜಿ ಒಂಜಿ ಜನಕ್ಕುಲ್ನ ಒಂಜಿ ಅಭಿಪ್ರಾಯ ಬರ್ತದೆ.
ಹ್ಮ್ ಹ್ಮ್
ಆ ಪ್ರಕಾರ ಎಂದನಂಡ ಐನು ಮನ್ಪುನ ವ್ಯವಸ್ಥೆಗೆ ಬಂಡ ಏನೇ ಮನ್ಪೊಲಿ ಅವು ಎನ್ನೊಂಜಿ ಆಸೆಲ ಉಂಡು.
ಹ್ಮ್ ಹ್ಮ್
ಅಂಚೆ ಈ ಒಂಜಿ ವ್ಯವಸ್ಥೆಗೆ ಏನು ಜತ್ತು ನನದಂಡ ಮಣ್ಣದ ಪಾತ್ರೆ, ಈ ಮಣ್ಣದ ಪಾತ್ರೆಡ್ ಒಣಸು ಮಂತ್ರ ನಮ್ಮ ಶರೀರದ ಆರೋಗ್ಯ ಹೆಚ್ಚಾಪುಂಡು.
ಹ್ಮ್
ನಂಡ ಇತ್ತದ ಲೋಹ ಪಾತ್ರೆಡ್ ಬರ್ಪುನಂಚಿನ ಕೆಲವು ಅಂಶಗಳು, ಲೋಹದ ಅಂಶಗಳು ಬಿಸಿ ಬೆಚ್ಚ ಅನಗ ನಮ್ಮ ಆಹಾರದ ಸಹ ಒಟ್ಟಿಗೆ ಆ ಲೋಹದ ಅಂಶ ಎಲ್ಲ ಪೋಪುಂಡು.
ಹ್ಮ್ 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 ಹ್ಮ್
ನೇಡ್ದಾದ ನಮ್ಮ ಜಠರಡು ಕೆಲವು ಕೆಲವು ವಿಷ ವಿಚಾರಗಳು ಇಟ್ಟು ಉಂಡಾತು ನಮ್ಮ ಇತ್ತೆ ಈ ಜನಕ್ಕುಲ ಹೆಚ್ಚಿನ ರೋಗ ರುಜಿನ ಬರ್ಪುನ ಶುಗರ್ದ ಒಂಜಿ ವ್ಯತ್ಯಾಸ.
ಹ್ಮ್ ಹ್ಮ್ ಅಂದ್ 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 ಹ್ಮ್
ನಮ್ಮ ರಕ್ತಡು ಜಾಸ್ತಿ అయిన ಲೋಹದ ಅಂಶ ಇತ್ತೆ ಉಂಡು ನನ್ಪುನ ಅವು ವೈದ್ಯಕೀಯ ಸಂಶೋಧನೆ ಅವು ಸಾಬೀತಾಯಿನ ವಿಚಾರ.
ಹ್ಮ್
ಅಪಗ ನಮ್ಮ ಈ ಗುಡಿಗೈಗಾರಿಕೆ ಮಣ್ಣದ ಕರನು ಹೆಚ್ಚಿನ ಜನಕ್ಕೂ ಉಪಯೋಗ ಮಂತೇರ್ ನಕ್ನ ಆರೋಗ್ಯಕ್ಕೆ ಅವು ಪ್ರಯೋಜನ ಅವು ನಮಕ್ ಐಟ್ ಮಲ್ಲ ಲಾಭ ಅವು ಪೋವುನತ್ತು ಅಂಡ ಜನಕ್ಕುಲೆಗ್ ಐನು ಗುಡಿಗೈಗಾರಿಕೆಗಳು ಪ್ರೋತ್ಸಾಹ ಇಲ್ಲಕ್ಕಲ್ಲ ಅಂದ್ರೆ ಜನಕ್ಕುಲ ಆರೋಗ್ಯಗಳು ಒಂಜಿ ಪ್ರಯೋಜನ ಅವು ನನ್ನ ಉದ್ದೇಶ ಈ ಓರಿಲಕ್ಕಲ ಅಂಚೆ ಈ ಆ ಉದ್ದೇಶ ಮಹಾನ್ ಒಂಜಿ ಉದ್ದೇಶ ಇರ್ತು ಈ ಒಂಜಿ ವಿಚಾರವು ಬರ್ತನೆ.
ಹ್ಮ್ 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 ಕುಲ ಕುಲ ಕಸಬು ಊರಿಲೆ ಕಲಾಂಡ. ಹ್ಮ್ ಹ್ಮ್ ಹ್ಮ್
ಅಪ್ಪ ಸಿಂಗಲ್ ಆದ ಎಂಕೈನು ಮುಂದುವರಿಸ ಬಂಗ ನನ್ನಾಗ ನಮ್ಮ ಐನೊಟ್ಟಿಗೆ ಒಂಜಿ ನಮ್ಮ ಸೇರ್ದು ಮಾಂತ ಎಲ್ಲ ಸೇರ್ದು ಮನ್ಪೊಡೊಂದು ಒತ್ತಾಸೆ ಏನಿತ್ತು ಅಂಡ ಇತ್ತೆ ಏನೆಲ್ಲ ಇತ್ತೆ ಕೃಷ್ಣನೆಲ್ಲ ಸೇರೊಂದು ಆರ್ನ ಮಿಸ್ಸಸ್ಲ ನಕ್ಲು ಮಂತ್ ಸೇರ್ತು ಒಂಜಿ ಜಂಟಿಯಾದ ಒಂಜಿ ಈ ವ್ಯಾಪಾರ ಸಂಸ್ಥೆಗೆ ಜತ್ತದ.
ಹ್ಮ್ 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 ಇತ್ತೆ ನಮ್ಮ ಮುಲ್ಪ ಒಬ್ಬರು ಐಟಮ್ ತೂಕದ
ಹಾ
ಒಂದು ಕಜಿಪುದ.
ಹಾ ಅಂದು ಪೂರ ಕಜಿಪುದಂದಿ
ಹ್ಮ್ ಇತ್ತೆ ಇತ್ತೆ ಈ ಈ ಕನಕದ ದಿಕ್ಕೆಲಿಗೆ ಅದು ಗ್ಯಾಸ್ ದಿಕ್ಕೆಲಿಗೆ ದಿವಲಿ ಅಂದ್.
ಮಾಂತಲ ಕನ ಗ್ಯಾಸ್ಗಳ ಹಾಕೊಂಡು ಕನಕದ ದಿಕ್ಕೆಲ್ಗಳ
ಹಾಂ ಪಂಡಂದು ಇತ್ತೆ ಈ ಕರ
ಅವು ತೊಂದರೆ ಐನ ಸ್ಟವ್ಲ ಅವೇ ರೀತಿದ ಸಿಸ್ಟಮ್ ಉಂಡು.
ಹಾಂ ಐತೆ ತುಲೆ ಇಂದು ಹಾಂ ಅಡಿ ಇತ್ತೆ ಈತ ಚಟ್ಟೆ ಇತ್ತೆ ನಡೆದವರ ಆತ ಸ್ಟವ್ಗೆ ದೀಪನ ಹಾಂ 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 ಹಾಂ
ಹಾ ಇತ್ತ ಆ ರೀತಿ ಮನ್ಪುವೇರೇನು ಎಟ್ಟದಲ್ಲ ಆಹಾರ ನಮ್ಮ ಶರೀರಗೂ ಹೀರುಣ ಅಂಡಂಡ ನಾವು ಕುಂದು ಎಡ್ಡೆ.
ಇತ್ತೆ ಒಂಜಿ ನಾಲ್ ದಿನ ಇತ್ತೆ ಉದಾಹರಣೆಗೆ ಇತ್ತೆ ಪುಳಿ ಮುಂಚಿ ನಾವು ಮಂತಂದಂಡ ಇತ್ತೆ ಐಟೆ ಒಂಜಿ ರಡ್ಡು ಮೂಜಿ ದಿನ ಬೆಚ್ಚ ಮಾ ಬೆಚ್ಚ ಮಾಡ್ತಾಳ ನಂಗೆ ದಾಲ ಐಟ್
ಹಾ ಬೆಚ್ಚ ಮಂತ್ರ ಆ ವಸ್ತು ಅಂಚೆನೆ ಆ ಒರಿಪುಂಡು ಅವೇ ಅಲ್ಲಿ ಲೋಹದ ಪಾತ್ರೆ ಅನ್ನಂಡ ಅವು ನಮ್ಮ ಬೆಚ್ಚ ಮಂತ್ರ ಲೆಕ್ಕನೆ ಇಟ್ಟು ವಿಷಾಂಶ ಜಾಸ್ತಿ ಆದ ಅವು ಆಹಾರ ಪದಾರ್ಥನೇ ವಿಷ ಪದಾರ್ಥ ಆಪುಂಡು.
ಫ್ರೆಶ್ ಆದ ಹಾಂ ಅಂದ ಅಂದ ಅಂದ
ಅವೇ ರೀತಿ ಒಂಜಿ ಮಣ್ಣದ ಪಾತ್ರೆ ಅಂದಂಡ ಅವು ವಿಷ ಆಪುಣೆತ್ತ ಅವು ಉಕ್ಕಲ ಇಟ್ಟು ಅಂಶಗಳು ಜಾಸ್ತಿ ಆಪುಂಡು, ಮಣ್ಣದ ಅಂಶ ಜಾಸ್ತಿ ಆತು ನಮ್ಮ ಕೈನ ಪ್ರಯೋಜನ ಜಾಸ್ತಿ ಆಪುಂಡು.
ಹ್ಞೂ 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 ಇತ್ತೆ ಈ ಪಾತ್ರ ಉಂಡತೆ ಇಂದಕ್ಕೆ ಎಂಚ ಎಂಚ ಅನ್ಪೇರು
ಹ್ಮ್ ಹಾ ಐನ ಇತ್ತೆ ಮಾಂತ ಪಾತ್ರದ ಎಂಕ್ ಐನ ಹಿಸ್ಟರಿ ಗೊತ್ತುದ್ದಿ ಆಂಡಲ ಅಂದು ಮಾಂತ ಒಂಜಿ ದುಂಬುದ ಕಾಲಡು ಬಾಲೆಗ್ ಗಂಜಿ ಮಾಂತ ಕೊರಿಯರ್ ಅಂಡ ಬಾಲೆಗ್ ಮಾಂತ ಅತಿ ಶುದ್ಧತೆಡ್ ಬರೋದು.
ಇನ್ ಇಂದು ಹಾಂ ಬಾಲೆಗೆ ಗಂಜಿ ಕೊರ್ಪು. ಹಾಂ ಅಂಚಾನಿರ್ದವರ ದುಂಬು
ಅಪಗ ಈ ಶುದ್ಧತೆ ನೆಟ್ಟು ಮಾತ್ರ ಉಪ್ಪಾತೆ ಮಣ್ಣಡು ಮಾತ್ರ.
ಅಂದ ಅಂದ
ಅಪಗ ಐಕ್ ಮಾತ ಬಾರಿ ಎಡ್ಡೆ ಜೋಕ್ಲೆಡ್ದೆ ಇಂದು ನಮ್ಮ ಕೊರ್ಪುನ ಸಿಸ್ಟಮ್ ಮಾಂಡ ನಮ್ಮ ಆರೋಗ್ಯಕ್ಕೂ ನಮ್ಮ ಪೋಪುನ ಬಂಜಿಗೆ ಪೋಪುನ ಆಹಾರ ಅತಿ ಶುದ್ಧತೆಡ್ ಪೋಪು ವಿಷಾಂಶ ಬರಿಯದು
ಅಂದ ಅಂದ ಇತ್ತೆ ಗಂಜಿ ಮುಲ್ಪ ಇತ್ತೆ ಐಟಮ್ಗಳು ಗಂಜಿದ ಕರ ಬೊಕ್ಕ ಬೆಚ್ಚ ನೀರಿಗೆ ದೀಪುನ ಅಂಚಿನ ಪೂರ ಅದೇ.
ಪೂರಲ ಉಂಡು ಉಂಟು.
ಹಾಂ ಹಾಂ ಹಾಂ
ಪೂಜೆ ಉಂಡು.
ಇಂದೊಂಜಿ ಎಂಚಿನ ಈ?
ಅವು ಕಾಣಿಕೆ ಡಬ್ಬಿ.
ಕಾಣಿಕೆ ಡಬ್ಬಿ.
ಇದು ಕಾಣಿಕೆ ಡಬ್ಬಿ ಪಾಂಡ ಕಾಣಿಕೆ ಪಾಡ್ದನಾಗ ಈಗ ಪಸೆ ಬರಿಯಲ್ಲ ಬಂದಿದೆ, ಈಗ ಗಾಳಿ ಬಾರ ಬಾಡದು ಇಂಚ ಹೋಲ್ಸ್ ಬರುತ್ತೆ.
ಹಾಂ, ಅಂಚನೆ ನಮ್ಮ ಇಡ ದೆಪ್ಪುನಂಡ ದುಡ್ಡುನು ಕೂಡ ದೆಪ್ಪಡ ಕುಡತೆ ಪಡ.
ದೆಪ್ಪುಡತು ದೆಪ್ಪಡ.
ಕುಡತೆ ಪಡದೆ. ಹಾಂ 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 ಇಂದು ಬರೋದ ಐದೆ ಇತ್ತನ?
ಒಂದು ಪೂರ ಗಿಲಿ.
ಇದು ಹೋಲ್ದೈ?
ಹಾ, ಒಂದು ಗಿಲಿ ಸಾಂಕೇರ್ ಇರ್ತದೆ.
ಹಾಂ ಹಾಂ
ನೆಟ್ಟಿಂಚ ಗಿಲಿ ಪೊಗ್ಗುದು ನೆಟ್.
ಅವು ಒಂದು ಪೊಗ್ಗಿರುತ್ತೆ ನಂಚಿನ ಅದೇ.
ಮರಟ ಮಂದಿಂದ ಐಟ ಕುಳ್ಳದು ನಾನು.
ಹ್ಞೂ ಇಂದು?
ಅವಳ ಗಿಲಿತವೆ, ಒಂದು ಇಟ್ಟು ಹೋಲ್ಸ್ ಉಂಡದು.
ಹಾಂ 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 ಇಂದು ಬರೋ ಐಕೇತನದೇ ಇಂದು.
ಅವು ಜೋಕ್ಲೆಗ್ ಅದೊಂದು ಉಮ್ಮಳಿಗೆ ಮತ್ತೆ ಪುಗೆ ಪೋರ ಇರ್ತದೆ. ನೆಕ್ ನಮ್ಮ ಪಾಡ್ತದ ದಿಂದ ಐಟ್ ಪುಗೆ ಪೋಗೊಂದು ಉಪ್ಪುಂಡು.
ಹ್ಞೂ ಓ.
ಹ್ಮ್.
ಸುಮಾರು ಐಟಮ್ ಎಕಡೆ ಏನು ಬನ್ನಾಗ ಮಸ್ತ್ ಐಟಮ್ ಇತ್ತಲ್ಲತೆ.
ಅವು ಪೂರ ಖಾಲಿ ದೀಪಗಳು, ಬೀಗಿಲುಗಳು.
ದೀಪಗಳು ಬರೋ ದೀಪ ಗ್ಲಾಸ್. ಹಾಂ ಹಾಂ ತಿಬಿಲೆ ಬರೋ ಉಂಡತೆ.
ಅವು ಪೂರ ಹಾ, ಇದೆಲ್ಲ ಉಂಟು.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
ಇಕ್ಕೆಲ್ ಇಜ್ಜಂಡ ನೆನಕೊಂಡದ್ದು ನಮಕು ಅಡಿಗೆ ಅನ್ಕೊಳ್ಳಿ.
ಐತೆ ಇಲ್ಲೋ ಕೇಳಿದ ಇತ್ತು నాకు ಬಾಕಿ ಸಮಯ ಕೊಂಡೋಲೆ.
ಬಾಯಿಯ ಸಮಯ ಮಾತ್ರ ಅಡಿಗೆ ಬಂದಿತ್ತು ಲೆವೆಲ್ ಅಂದ್ರೆ ಪಣಿ ಜಾಸ್ತಿ ಇರ್ತಾರದಿಲ್ಲ.
ಹಾಂ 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 ಸರಿ. ಸೊ ಫ್ರೆಂಡ್ಸ್, ವಿಡಿಯೋ ತೀರತ್ತ ಕುಂಭಶ್ರೀ ಟ್ರೇಡಿಂಗ್ ವಿಡಿಯೋ ನಿಕ್ಲೆ ಇಷ್ಟ ಆದ ಪುಂದೆನ್ನೆ ಅಂಚನೆ ನಿಕ್ಲೆ ಕಮೆಂಟ್ ಮನ್ಪ್ಲೆ, ಬೊಕ್ಕ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ. ಏರ್ ಮತ್ತು ಸಬ್ಸ್ಕ್ರೈಬ್ ಅಂತಿದ್ದಾರೆ ಸಬ್ಸ್ಕ್ರೈಬ್ ಅಂತ ತೂಲೆ. ನನೊಂಜಿ ವಿಡಿಯೋ ನಿಕ್ಲ ತುಂಬ ಬರ್ಪೆ. ಅಡೆ ಮುಟ್ಟ ಈ ವಿಡಿಯೋ ನಿಕ್ಲೆ ಮಾತೆರೆಗ್ಲ ಸೊಲ್ಮೆಲು.